ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ಮಂಗಳ ಭವನದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಂದ ಕಾರ್ಯಕರ್ತರ ಸಭೆ, ಚುನಾವಣಾ ಸಿದ್ಧತಾ ಸಭೆ ಭಾನುವಾರ ಹಾನಗಲ್ಲಿನಲ್ಲಿ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರಾದ ಶ್ರೀ ಮನೋಹರ್ ತಹಸೀಲ್ದಾರ್ ಅವರು ಮಾತನಾಡಿದರು. ನಂತರ ಮಾಜಿ ಶಾಸಕರಾದ ಶಿವರಾಜ್ ಸಜ್ಜನ್ ಮಾತನಾಡಿದರು. ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ಸಿನ ವಿಫಲತೆಗಳ ಬಗ್ಗೆ ಮಾತನಾಡಿದರು. ರೈತರಿಗೆ ಬರ ಪರಿಸ್ಥಿತಿಯಲ್ಲಿ ಸರ್ಕಾರ ನೀರಾವರಿ, ಕೃಷಿ, ಇತರೆ ಅಭಿವೃದ್ಧಿ ಕೆಲಸಗಳಿಗೆ ಒಂದು ನಯಾ ಪೈಸೆ ಬಿಡುಗಡೆ ಮಾಡದ ದರಿದ್ರ ಸರ್ಕಾರ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಅರುಣ್ ಕುಮಾರ್, ಮಹೇಶ್ ಕಮಡೊಳ್ಳಿ, ರಾಜಶೇಖರ್ ಕಟ್ಟೇಗೌಡರ್, ಮಲ್ಲಿಕಾರ್ಜುನ್ ಹಾವೇರಿ, ನಿಂಗಪ್ಪ ಗೊಬ್ಬೇರ್, ಶಿವಲಿಂಗಪ್ಪ ತಲ್ಲೂರ್, ಪದ್ಮನಾಭ್ ಕುಂದಾಪುರ್, ರಾಜಣ್ಣ ಪಟ್ಟಣದ್, ಬಸವರಾಜ್ ಹಾದಿಮನಿ, ಎಎಸ್ ಬಳ್ಳಾರಿ, ಬಿಎಸ್ ಅಕ್ಕಿವಳ್ಳಿ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಯೂರ್ ರಾಯ್ಕರ್, S1 TV news Kannada, Haveri.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿ ಮೊದಲ ಬಾರಿಗೆ ಹಾನಗಲ್ಲಿಗೆ ಆಗಮಿಸಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು ಆಗಿರುವಂತಹ ಆತ್ಮೀಯರಾದ ಬಸವರಾಜ ಬೊಮ್ಮಾಯಿ ಅವರೇ, ಹಾವೇರಿ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರುವಂತಹ ಅರುಣ್ ಕುಮಾರ್ ಪೂಜಾರ್ ಅವರೇ, ಹಾನಗಲ್ ಮಂಡಲದ ಅಧ್ಯಕ್ಷರಾಗಿರುವಂತಹ ಮಹೇಶ್ ಕಂಬಳಿ ಅವರೇ, ಇದೀಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ
ಎಲ್ಲ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಇವತ್ತು ಹಾನಗಲ್ ಮತ್ತು ಹಿರೇಕೆರೂರು ತಾಲೂಕಿನ ಪ್ರಮುಖರ ಭೇಟಿಯಾಗುವಂಥದ್ದು, ಕಾರ್ಯಕರ್ತರ ಭೇಟಿಯಾಗುವಂಥ ಕಾರ್ಯಕ್ರಮ ಹಾನಗಲಲ್ಲಿ ಮಾಡಿದ್ದಾರೆ. ನಂತರ ಹಿರೇಕೆರೂರಲ್ಲಿ ಕೂಡ ಕಾರ್ಯಕ್ರಮ ಮುಗಿಸಿ ಸಾಯಂಕಾಲ ಶಿಗ್ಗಾಂವ್ನಲ್ಲಿ ಕೂಡ ಇವತ್ತು ಧಾರವಾಡ ಲೋಕಸಭಾ ದೃಷ್ಟಿಯಿಂದ ಆ ಕಾರ್ಯಕ್ರಮ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ನಾಳೆ ಗದಗ ಜಿಲ್ಲೆಯ ಮೂರು ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮೊದಲನೇ ಸುತ್ತಿನ ಒಂದು ಪ್ರಮುಖರು ಮತ್ತು ಕಾರ್ಯಕರ್ತರ ಭೇಟಿಯಾಗುವಂಥ ಕಾರ್ಯಕ್ರಮ ನಾಳೆಗೆ ಮುಕ್ತಾಯ ಆಗ್ತದೆ. ಮೇ 8ನೇ ತಾರೀಕು ಚುನಾವಣೆ ಮತದಾನ ಇರೋದ್ರಿಂದ ಹಂತ ಹಂತವಾಗಿ ಎಲ್ಲ ಕ್ಷೇತ್ರಗಳ ಎಲ್ಲ ಪ್ರಮುಖ ಊರುಗಳಿಗೆ ಭೇಟಿ ಕೊಡುವಂಥದ್ದಕ್ಕೆ ಮತ್ತು ಎಲ್ಲ ವರ್ಗದ ಜನರನ್ನು ಭೇಟಿಯಾಗೋದಕ್ಕೆ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮಗಳನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ನಾನು ಇಡೀ ಕರ್ನಾಟಕದ ಒಂದು ಚಿತ್ರವನ್ನು ಹೇಳಬೇಕಾದ್ರೆ, ನಿರೀಕ್ಷೆ ಮೀರಿ ಜನ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಮಾಡ್ತಾ ಇದ್ದಾರೆ. ಹಲವಾರು ಜನ ಕಳೆದ ವಿಧಾನಸಭೆಯಲ್ಲಿ ಏನೋ ಬೆಂಬಲ ಕೊಟ್ಟಿರಲಿಲ್ಲ, ಆ ವರ್ಗದ ಜನ ಕೂಡ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಕೊಡ್ತಾ ಇದ್ದಾರೆ. ಒಂದು ಅಲೆ, ಬಿಜೆಪಿ ಅಲೆ ಇವತ್ತು ಇಡೀ ಕರ್ನಾಟಕದಲ್ಲಿ ಆಗಿದೆ. ಮತ್ತು ವಿಶೇಷವಾಗಿ ನಿನ್ನೆ ಕಲಬುರಗಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬಂದು ಹೋದ ಮೇಲೆ ಒಂದು ರೀತಿಯಲ್ಲಿ ಸಂಚಲನ ಇವತ್ತು ಕರ್ನಾಟಕದಲ್ಲಾಗಿದೆ. ಮತ್ತು ನಾಳೆ ಅವರು ಶಿವಮೊಗ್ಗ ಕೂಡ ಪ್ರಧಾನಮಂತ್ರಿಗಳು ಬರೋರಿದ್ದಾರೆ ಮತ್ತು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಅವ್ರು ಕೊಡೋದಿದ್ದಾರೆ. ಹೀಗಾಗಿ ಚುನಾವಣೆಯ ನಾಮಪತ್ರ ಸಲ್ಲಿಸುವ ಪೂರ್ವದಲ್ಲಿ ಮತ್ತು ನಂತರ ಪ್ರಧಾನಮಂತ್ರಿಗಳು ಬಂದು ಹೋಗೋದ್ರಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಬಹಳ ದೊಡ್ಡ ಪ್ರಮಾಣದ ಬೆಂಬಲ ನಮ್ಮ ಮತದಾರರಿಂದ ಸಿಗ್ತದೆ ಅಂತ ವಿಶ್ವಾಸ ನನಗೆ.
ಸರ್, ಖರ್ಗೆ ಅವರು ಹೇಳ್ತಾರೆ, ಕೆಲವು ಚುನಾವಣಾ ದಿನಾಂಕಗಳನ್ನು ಘೋಷಣೆ ಮಾಡಿದಂಥದ್ದು ಬಿಜೆಪಿಗೆ ಪ್ರಚಾರ ಆಗ್ಲಿಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ ಕೆಲವು ದಿನಾಂಕಗಳನ್ನ.
ಈ ದೇಶವನ್ನು ತಿಳ್ಕೊಂಡವರಾಗಿದ್ದರೆ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.